Janardhan sir, ನನಗೆ ನಾನು ಉತ್ತರ ಕರ್ನಾಟಕ ಭಾಗದವಳಾಗಿರೋದ್ರಿಂದ ನಾನು ವೀರಗಾಸೆ ಕುಣಿತ ಮತ್ತೆ ಡೊಳ್ಳು ಕುಣಿತ ಇಂಥವನ್ನೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಆಕ್ಚುಲಿ ದೈವಾರಾಧನೆ ಅಂದ್ರೆ ಏನು ಅಂತ ತಿಳ್ಕೊಬೇಕು ಅನ್ನೋದು ನನ್ಗೆ ತುಂಬಾ ಆಸೆ. ಈ ದೈವಾರಾಧನೆ ಹೇಗ್ ಶುರುವಾಯ್ತು, ಯಾವಾಗ ಶುರುವಾಯ್ತು, ಯಾಕೆ ಆರಾಧಿಸ್ತೀರಿ, ಯಾಕೆ ಮಾಡ್ತೀರಿ?
ದೈವಾರಾಧನೆ ಅಂದ್ರೆ ನಮ್ಮ ತುಳುನಾಡಿನಿಂದ ಅದು ನಮ್ಮ ದೈವ ಕುಪ್ಪೆ ಪಂಜುರ್ಲಿ ಎಂಬ ದೈವದ ಒಂದು ಚರಿತ್ರೆಯಲ್ಲಿ ಬರ್ತದೆ.
ಹ್ಮ್ ಹ್ಮ್
ಭೂಮಿ ಸೃಷ್ಟಿ ಆಗುವಾಗನೇ ದೈವಾರಾಧನೆ ಉಂಟು ಅಂತ ಹೇಳಿ ಅದು ನಮ್ಮ ಪಾರ್ದನ ಸಂಧಿ ಪಾರ್ದನದಲ್ಲಿ ಬರ್ತದೆ.
ಹ್ಮ್ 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 ಹ್ಮ್
ಇತ್ತೀಚೆಗೆ ಅಂದ್ರೆ ಮುಂಚೆ ಕೂಡ ಇತ್ತು ದೈವಾರಾಧನೆ, ರಾಜರ ಕಾಲದಲ್ಲಿ ಕೂಡ ಇತ್ತು.
ಹ್ಮ್
ಮುಂಚೆ ಎಲ್ಲ ಅದು ಗ್ರಾಮಕ್ಕೆ ಸಂಬಂಧಪಟ್ಟ ದೈವಗಳು ಇತ್ತು.
ಹ್ಮ್ ಹ್ಮ್
ರಾಜರ ಒಂದು ಕೂಡುವಿಕೆ ಅಂದ್ರೆ ಈ ದೈವಾರಾಧನೆಯಲ್ಲಿ ಒಂದು 16 ಜಾತಿಯವರು ಸೇರಿ ಮಾಡಬೇಕು ಅಂತ ಉಂಟು. 16 ಕಟ್ಟುಂಟು, 16 ಜನಾಂಗ ಅಂದ್ರೆ ಎಲ್ಲ ಜನಾಂಗದಲ್ಲಿ ಬರ್ತಾರೆ.
ಹ್ಮ್ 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 ಹ್ಮ್
ನಮ್ಮ ಹಿಂದೂಗಳಲ್ಲಿ ಎಲ್ಲ ಬರ್ತಾರೆ, ಕ್ರಿಶ್ಚಿಯನ್ರು ಕೂಡ ಇದಕ್ಕೆ ಕೆಲಸ ಮಾಡುವವರು, ಮುಸ್ಲಿಂ ಕೂಡ ಕೆಲಸ ಮಾಡ್ತಾರೆ ಇದಕ್ಕೆ ದೈವದು.
ಹ್ಮ್. ಓ ಹಾ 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 ಹಾ.
ಮುಸ್ಲಿಂ ಅವರಿಗೆ ಈಗ ಗರ್ನಾಲ್ ಅಂತ ಹೇಳ್ತಾರೆ, ಪಟಾಕಿ, ಪಟಾಕಿ ಸಿಡಿಸುವಂತ ಕೆಲಸ ಮುಸ್ಲಿಮಿಗೆ, ಸಾಹೇಬರಿಗೆ ಅವರಿಗೆ.
ಹೌದು. <laughs> ಓ ಹಾ ಹಾ ಹಾ.
ಈಗ ವಾಲ ಬ್ಯಾಂಡ್ ಅಂತಲ್ಲ, ಬ್ಯಾಂಡ್ ಕೆಲಸ ಇರುವುದು ಅದು ಕ್ರಿಶ್ಚಿಯನ್ ಅವರಿಗೆ, ಅವರು ಕೂಡ ಚಾಕ್ರಿ ಅವರೇ.
ಓಕೆ. ಹಾ. ಇಲ್ಲೂ ಕೂಡ ಸಾಮರಸ್ಯ.
ಹೌದು ಹೌದು.
ಹ್ಮ್
ಮತ್ತೆ ಎಲ್ಲ ಜಾತಿನವರಿಗೆ ಕೂಡ ಕೆಲಸ ಉಂಟು.
ಹ್ಮ್ ಹ್ಮ್
ಈಗ ಮೂಲ್ಯಾದಿಗೆ ಮಾಡುವಂಥದ್ದು ಉಂಟು ಮೂಲ್ಯ ಅವರಿಗೆ.
ಹ್ಮ್
ಮತ್ತೆ ನಾಯಕ ಜನಾಂಗದವರಿಗೆ ಇದು ಅನ್ನ ಬೇಯಿಸುವಂಥ ಕೆಲಸ ಉಂಟು, ನೈವೇದ್ಯ ಮಾಡುವಂಥದ್ದು. ಮತ್ತೆ ಪೂಜಾರಿಗಳಿಗೆ ಅದು ಭಂಡಾರ ತೆಗೆದು ಭಂಡಾರ ಏರಿಸುವಂಥ ಕೆಲಸ, ಶೆಟ್ಟರುಗಳಿಗೆ ಗುತ್ತಿನವರಿಗೆ ಗುತ್ತಿನ ಒಂದು ಕೆಲಸ, ಭಟ್ರುಗಳಿಗೆ ಪೌರೋಹಿತ್ಯ ಕೆಲಸ, ಎಲ್ಲ ಜಾತಿನವರಿಗೆ ಕೂಡ ಇದರಲ್ಲಿ ಒಂದು ಕೆಲಸ ಉಂಟು.
ಹ್ಮ್ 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 ಹ್ಮ್. ಕೆಲ್ಸ ಇದೆ. ಅಂದ್ರೆ ಸೊ ಎಲ್ರೂ ಕೂಡ ಹಂಚ್ಕೊಂಡ್ ತಿನ್ಬೇಕು ಅನ್ನೋದು ಒಂದಾದ್ರೆ, ಮತ್ತೊಂದು ನಾವೆಲ್ರೂ ಕೂಡ ಒಂದು, ನಾವೆಲ್ರೂ ಕೂಡ ಒಟ್ಟಿಗಿರ್ಬೇಕು, ಜೊತೆಗಿರ್ಬೇಕು ಅನ್ನೋ ಸಂದೇಶ ಈ ಮೂಲಕ ಸಾರಲಾಗತ್ತೆ ಅಂತ.
ಹೌದೌದು, ಉಂಟು ಉಂಟು, ಹೌದು ಹೌದು.
ನಿಮಗ್ ಗೊತ್ತಿರೋ ಪ್ರಕಾರ ಅಥವಾ ನಿಮ್ಮ ಹಿರಿಕರಿಂದ ನೀವು ಇದನ್ನ ಕೇಳಿರೋ ಪ್ರಕಾರ ಸುಮಾರು ಎಷ್ಟು ವರ್ಷದಿಂದ ಇದು ನಡೀತಾ ಬರ್ತಾ ಇದೆ?
ಸುಮಾರು ಒಂದು 500 ವರ್ಷದಿಂದ ಹೇಳ್ಬೋದು ಅದು ಅಂದಾಜು.
ಹ್ಮ್ ಹ್ಮ್
ದೈವ ಭೂಮಿ ಸೃಷ್ಟಿ ಆಗುವಾಗ ದೈವ ಉಂಟು.
ಹ್ಮ್
ಒಂದು 500 ವರ್ಷದಿಂದ ಮುಂಚೆನದು ಅದೇ ಗ್ರಾಮಕ್ಕೆ ಸಂಬಂಧಪಟ್ಟ ಹಾಗೆ ದೈವ ಉಂಟು.
ಹ್ಮ್ ಹ್ಮ್ ಹ್ಮ್
ಅದೇ ರಾಜಮನೆತನ ಕಾಲದಲ್ಲಿ ಆಗ ಅದೇ 16 ವರ್ಗಗಳು ಸೇರಿ ಬಂತು.
ಹ್ಮ್ ಹ್ಮ್
ಮತ್ತೆ ಈ ಬ್ರಿಟಿಷರ ಕಾಲದಲ್ಲಿ ಈ ನಾವು ಈಗ ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಈಗ ಇದು ಬಾಲಗಂಗಾಧರ ತಿಲಕ್ ಹೇಗೆ ನಮ್ಮ ಇದು ಗಣೇಶೋತ್ಸವ ಅಂತ ಒಂದು ಪ್ರಾರಂಭ ಮಾಡಿದರು, ಹಾಗೇನೆ ಇದು ದೈವಾರಾಧನೆ ಕೂಡ ಗ್ರಾಮಕ್ಕೆ ಸೇರಿ ಎಲ್ಲರೂ ಕೂಡುವಿಕೆಯಿಂದ ಅದು ಮಾಡ್ಕೊಂಡು ಬರ್ತಾ ಇದ್ರು.
ಹ್ಮ್ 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 ಹ್ಮ್. ಹೌದು ಹೌದೌದು. ಹಾ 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 ಹಾ.
ಈಗಂದ್ರೆ ನಮ್ಮ ಭಾರತವು ಮುಂದುವರೆದ ದೇಶ ಆದ ಕಾರಣ ಅದು ಮತ್ತೆ ಗ್ರಾಮದ ಬಿಟ್ಟು ಅಂದ್ರೆ 16 ವರ್ಗಕ್ಕೆ ಸೇರಿ ಸೀಮೆಗೆ ಸಂಬಂಧ, ಗ್ರಾಮದಿಂದ ಸೀಮೆಗೆ ಬಂತು, ಸೀಮೆಯಿಂದ ಈಗ ಗ್ರಾಮ ಸೇರಿ ಮತ್ತೆ ಕುಟುಂಬ ದೈವ ಅಂತ ಬಂತು.
ಹಾ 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 ಹಾ
ಈಗ ಕುಟುಂಬ ಬಿಟ್ಟು ಮನದೇವ ದೈವ ಇವರು ಅಂತ ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಮನೆ ದೇವರು ಅನ್ನೋ ತರ ಆಗಿದೆ. ಓಕೆ, ಅಂದ್ರೆ ನಮ್ಗೆ ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿದ್ದೀವಿ ಅನ್ನೋ ಮೆಸೇಜ್ ಸಾರ್ಬೇಕಿತ್ತು. ಸೊ ತುಳುನಾಡಿನ ಮಂದಿ ದೈವಾರಾಧನೆ ಮಾಡೋ ಮೂಲಕ ಅದನ್ನ ಸಾರಿದ್ರು ಅಂತ ಅಂದು.
ಹೌದೌದು ಹೌದೌದು.
ಓಕೆ, ಸೊ ಈ ತುಳುನಾಡಿಗೂ ದೈವಾರಾಧನೆಗೂ ಬಿಡಿಸಲಾರದ ನಂಟು ಅಂತ ಹೇಳಿ ಕರೀತಾರೆ.
ಹೌದು.
ಸೊ ಈ ದೈವಾರಾಧನೆಯಲ್ಲಿರೋ ವಿಧಗಳು ಯಾವ್ಯಾವು?
ಇದು ತುಳುನಾಡಿಗೆ ಮತ್ತು ದೈವಾರಾಧನೆಗೆ ಅಂದ್ರೆ ರಕ್ತಗತವಾಗಿ ಬಂದದ್ದು ಅದು.
ಹೌದು, ಪರಶುರಾಮನ ನೆಲ ಅಂತ ಇದನ್ನ ಕರಿತೀವಿ.
ಹೌದೌದೌದ. ಶರೀರದಲ್ಲಿ ಹೇಗೆ ರಕ್ತ ಇಲ್ಲದ್ರೆ ಶರೀರ ನಡೆಯುವುದಿಲ್ಲವೋ ಹಾಗೇನೆ ತುಳುನಾಡಿನಲ್ಲಿ ದೈವ ಇಲ್ಲದ್ರೆ ಏನೂ ಇಲ್ಲ.
ನಳಿ, ಹೌದು.
ಹಾಗೆ ಹಾಗೆ.
ಓಕೆ, ಸೊ ಈ ದೈವಾರಾಧನೆಯಲ್ಲಿ ಎಷ್ಟೆಲ್ಲ ವಿಧಗಳಿದಾವೆ ಅದನ್ನ?
ಅದೇ ದೈವಾರಾಧನೆಯಲ್ಲಿ ಒಂದು ಸೀಮೆಗೆ ಸಂಬಂಧಪಟ್ಟ ದೈವ, ಗ್ರಾಮಕ್ಕೆ ಸಂಬಂಧಪಟ್ಟ ದೈವ, ಕುಟುಂಬಕ್ಕೆ ಸಂಬಂಧಪಟ್ಟ ದೈವ ಮತ್ತು ಮನೆಗೆ ಸಂಬಂಧಪಟ್ಟ ದೈವ ಅಂತ ಉಂಟು.
ಹ್ಮ್ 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 ಹ್ಮ್
ಹಾಗೆ ಅದರಲ್ಲಿ ರಾಜ್ಯದ ದೈವ ಉಂಟು, ಮತ್ತೆ ಮನೆ ದೈವ ಅಂತ ಉಂಟು.
ಹ್ಮ್
ಕೆಲವು ಸ್ಥಾನದಲ್ಲಿ ನಂಬುವಂತ ದೈವ ಉಂಟು, ಕೆಲವು ಕಟ್ಟೆಯಲ್ಲಿ ಆರಾಧನೆ ಮಾಡುವಂತ ದೈವ ಉಂಟು, ಕೆಲವು ಮನೆ ಒಳಗಡೆ ಆರಾಧನೆ ಮಾಡುವಂತ ದೈವ ಉಂಟು.
ಹ್ಮ್ ಹ್ಮ್
ಅದಕ್ಕೆ ಕೆಲವು ಮಂಚ ಉಂಟು, ಮಂಚವ ಅಂತ ಹಾಕಿ ಮಾಡ್ತಾ ನಂಬ್ತಾರೆ.
ಹ್ಮ್
ಕೆಲ ದೈವ ಒಳಗೆ ನಂಬಲಿಕ್ಕಿಲ್ಲ, ಅದು ಹೊರಗೆ ನಂಬುವಂತ ದೈವಗಳುಂಟು.
ಓಕೆ.
ದೈವದಲ್ಲಿ 1001 ದೈವ ಉಂಟು.
ಹ್ಮ್ ಹ್ಮ್ 1001 ದೈವ.
ಒಂದು ದೈವ ಉಂಟು ಉಂಟು.
ಅಬ್ಬಾ. ಓಕೆ, ಸೊ ನೀವು ನಿಮ್ಮ ತಂದೆಯವರಿಗೆ, ನಿಮ್ಮ ತಾತನವರಿಗೆ, ನಿಮ್ಮ ಮುತ್ತಾತನವರಿಗೆ ಏನಂತ ಕರಿತಿದ್ರು ಅಂತ ಹೇಳಿದ್ರಿ, ನಿಮಗೇನಂತ ಕರೀತಾರೆ?
ನಾವು ತುಳುನಲ್ಲಿ ಅಮ್ಮೇರು ಅಂತ ಕರೆಯುವುದು, ಅಮ್ಮೇರು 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 ಅಂತ, ಅಮ್ಮೇರು ಅಂತ.
ಅಂಬೇರ್. ಅಂಬೇರ್, ಹಾ. ಓಕೆ.
ಅಂದ್ರೆ ಅಮ್ಮೇರು ಅಂದ್ರೆ ತುಳುನಲ್ಲಿ ಪಪ್ಪ ಅಂತ, ಕನ್ನಡದಲ್ಲಿ ಪಪ್ಪ ಅಂತ.
ಹಾ ಹಾ ಹಾ. ಓಕೆ.
ನಮ್ಮನ್ನು ಬಾಲ ಅಂತ ಕರೆಯುವುದು, ಮಗು ಅಂತ ಹೇಳಿ ಕರೆಯುವುದು.
ಹ್ಮ್. ನಿಮ್ಮ ದಿನಚರಿ ಹೇಗಿರುತ್ತೆ ಜನಾರ್ದನ್ ಸರ್?
ಈಗ ದೈವಾರಾಧನೆ ಅಂದ್ರೆ ಈಗ ಪರವಾಗಿಲ್ಲ, ಮುಂಚಿನಿಂದ ಸ್ವಲ್ಪ ಎಲ್ಲ ಮಟ್ಟದಲ್ಲಿ ಸುಧಾರಿಸ್ತಾ, ಅಂದ್ರೆ ಎಲ್ಲರಿಗೂ ಗೊತ್ತುಂಟು ದೈವ ಹೇಗೆ ಉಂಟು, ಹೇಗೆ ನಂಬಬೇಕು, ಹೇಗೆ ಆರಾಧನೆ ಮಾಡಬೇಕು ಅಂತ ಹೇಳಿ. ನಮಗೆ ವಂಶ ಪರಂಪರೆ ಮಾಡಿದ ಕೆಲಸ ಆದ್ರ ಕಾರಣ ನಾವು ಬಿಡುವಾಗಿಲ್ಲ ಅದನ್ನು, ಎಷ್ಟು ಕಷ್ಟ ಬಂದರೂ ಅದು ಮಾಡಬೇಕು.
ನಾವು ಮಾಡ್ತಾ ಇದ್ದೇವೆ, ನಮ್ಮ ಪಪ್ಪ ಮತ್ತೆ ಅಣ್ಣಂದಿರು ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ನಮಗೆ ಏನು ಬೇಸರ ಸಂಗತಿ ಏನಂದ್ರೆ ಸರ್ಕಾರದ ಏನದಕ್ಕೆ ಒಂದು ಇದು ಕೊಡುವುದಿಲ್ಲ.
ಹೌದೌದು, ಡೆಫಿನೆಟ್ಲಿ ನೀವು ಈ ಇಂಟರ್ವ್ಯೂ ಮೂಲಕ ಹೇಳ್ಬಹುದು. ಯಾಕಂದ್ರೆ ಸಾಕಷ್ಟು ಯೋಜನೆಗಳನ್ನ ಸರ್ಕಾರ ತಂದಿದೆ, ಬೇರೆ ಬೇರೆ ಅವರಿಗೂ ಕೂಡ ಮಾಸಿಕ ಇಂತಿಷ್ಟು ಹಣ ಅಂತ ಕೊಡ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ.
ಹೌದು ಹೌದು
ಸೊ ಇದು ನಮ್ಮ ಹಕ್ಕು ಕೇಳುವಂತದ್ದು, ನೀವು ಧಾರಾಳವಾಗಿ ಅದನ್ನ ನೀವು ಕೇಳ್ಕೋಬಹುದು.
ಹೌದೌದು ಹೌದೌದು ಹೌದು ಹೌದು. ನಾವಂದ್ರೆ ರಾತ್ರಿ ನಿದ್ದೆ ಕೆಟ್ಟು ಮಾಡುವಂತ ಕೆಲಸ ಇದು.
ಹೌದು
ಈಗ ನಿದ್ದೆ ಕೆಟ್ಟರೆ ಅದು ಆರೋಗ್ಯ ಕುಂಠಿತ ಆಗ್ತದೆ. ಮತ್ತೆ ಇದು ಅಂದ್ರೆ ಬೇಗನೆ ಒಂದು ಅಂಶ ಕಡಿಮೆ ಆಗುವಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಮಗೆ ಒಂದು ಭಾಷಾಸನ ಕೆಲವು ಅವರಿಗೆ ಸಿಗ್ತಾ ಉಂಟು. ಇನ್ನು ಅದೊಂದು ಎಲ್ಲ ದೈವ ಕೆಲಸ ಮಾಡುವವರಿಗೆ ಸರ್ಕಾರ ಗುರುತಿಸಿ ಅದಕ್ಕೊಂದು ಭಾಷಾಸನ ಸಿಗುವಂಥದ್ದು. ಏನಾದ್ರೂ ನಮಗೆ ಅಚಾನಕ್ ಏನಾದ್ರು ಆದ್ರೆ ಅದಕ್ಕೆ ಇನ್ಸೂರೆನ್ಸ್ ಏನಾದ್ರು ಸಿಗುವಂತ ಹಾಗೆ ಮಾಡಿದ್ರೆ ಸರ್ಕಾರದ ಒಳ್ಳೇದಿತ್ತು. ನಾವಂದ್ರೆ ಪರಂಪರೆಯನ್ನು ಮಾಡಿ ಕೆಲಸ ಮಾಡುವವರು. ನಾವಂದ್ರೆ ನಮಗೆ ಬೇಕಾದ್ದು ನಾವು ಯಾರು ಕೇಳುವುದಿಲ್ಲ. ಈ ಜನಗಳಿಗೆ ಹೋಗಿ ನಾವು ಕೆಲಸ ಮಾಡುವಂಥದ್ದು.
ಹೌದು ಹೌದು, ಸೇವೆ ಇದು.
ಈಗ ಎಲ್ಲ ಭಕ್ತರು ಬಂದು ನಮ್ಮ ಕಷ್ಟವನ್ನು ದೈವ ಹತ್ರ ಕೇಳ್ತಾರೆ.
ಹೌದು
ಆಗ ಕಷ್ಟವನ್ನು ನಾನು ಪರಿಹಾರ ಮಾಡಿಕೊಡ್ತೇನೆ ಅಂತ ಹೇಳಿ ನಮ್ಮ ಬಾಯಿಯಿಂದ ನುಡಿಸ್ತದೆ ದೈವ. ಆಗ ಇತರರಿಗೋಸ್ಕರವಾಗಿ ನಾವು ಕೆಲಸ ಮಾಡುವುದು, ಕ್ಷೇಮಕ್ಕೋಸ್ಕರವಾಗಿ. ಹಾಗೆ ನಮ್ಮ ಕಷ್ಟವನ್ನು ನಾವು ಹೇಗೆ ಯಾರ ಹತ್ರ ಹೇಳ್ಬೇಕು?
ಹೌದು ಹೌದು.
ಅದಕ್ಕೆ ಸರ್ಕಾರ ಒಂದು ಅದಕ್ಕೆ ಏನಾದ್ರು ಯೋಜನೆ ಮಾಡಿ ನಮಗೆ ಒಂದು ಆಧಾರ ಸಾಧನವಾಗಿದ್ರೆ ಇದು ದೈವಾರಾಧನೆ ಕೂಡ ಉಳಿತದೆ, ನಮ್ಮ ಜೀವನಕ್ಕೆ ಕೂಡ ಒಂದು ಒಳ್ಳೇದಾಗ್ತದೆ ಅಂತ ಹೇಳಿ ನನ್ನ ಅನಿಸಿಕೆ.